Hi, hello, namaste, welcome back to my channel. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೋತೀವಿ. ನಾವು ಆರಾಮದೇವಿ ನೋಡ್ರಿ. ನಾವು ಗಣಪತಿ ನೋಡಕ್ಕೆ ಬಂದೇವಿ ಹುಬ್ಳಿಗೆ. ಹುಬ್ಳಿ ಕಾ ರಾಜ ನೋಡಾತೀವಿ ನೋಡ್ರಿ. ಸೊ ಬರ್ರಿ, ಇದು ಫಸ್ಟ್ ಗಣಪತಿ ಐತಿ ನೋಡ್ರಿ ನಾವು ನೋಡಿರೋ ಗಣಪತಿ. ಹುಬ್ಳಿ ಚಾ ಮಹಾರಾಜ್ ಮರಾಠಿ ಗಲ್ಲಿ ಒಳಗೈತಿ. ಸೊ ಹಂಗೆ ಯಾವ್ದ್ಯಾವ್ದು ನೋಡ್ತೀವಿ ಎಲ್ಲ ನಿಮ್ಗೆ ತೋರಿಸ್ಕೋತ ಹೋಗ್ತೀನಿ, ಬರ್ರಿ.
ಸ್ವಾಗತ ಸುಸ್ವಾಗತ. ಒಮ್ಮೆ ಕೈಲಾಸದಲ್ಲಿ ಪಾರ್ವತಿಯು ತನ್ನ ಮೈ ಬೆವರಿನಿಂದ ಬಾಲಕನನ್ನು ಸೃಷ್ಟಿಸಿ, ನಾನು ಸ್ನಾನ ಮಾಡಿ ಬರುವವರೆಗೂ ಯಾರನ್ನೂ ಒಳಗೆ ಬಿಡಬೇಡವೆಂದು ಕಾವಲಿರಿಸಿ ಹೋಗಿರುತ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಶಿವನನ್ನು ತಡೆದ ಬಾಲಕ,
ನಿಲ್ಲು, ಯಾರು ಒಳಗೆ ಹೋಗುವಂತಿಲ್ಲ.
ಏಕೆ?
ಯಾರನ್ನೂ ಒಳಗೆ ಬಿಡಬೇಡವೆಂದು ನನ್ನ ತಾಯಿಯ ಅಪ್ಪಣೆಯಾಗಿದೆ.
ಯಾರು ನಿನ್ನ ತಾಯಿ?
ಜಗನ್ಮಾತೆ ಪಾರ್ವತಿ.
ನಾನ್ಯಾರೆಂದು ಬಲ್ಲೆಯ?
ನೀನಾರಾದರೇನು, ತಾಯಿಯ ಅಪ್ಪಣೆಯಾಗಿದೆ. ನೀನು ಒಳಗೆ ಹೋಗುವಂತಿಲ್ಲ.
ಎಲವೋ ಉದ್ಧಟ ಬಾಲಕ, ಸುಮ್ಮನೆ ದಾರಿ ಬಿಡು, ಇಲ್ಲವಾದರೆ ನಿನ್ನನ್ನು ಖಂಡಿಸಬೇಕಾಗುತ್ತದೆ.
ಅದಕ್ಕೆ ನಾನು ಸಿದ್ಧನಾಗೇ ನಿಂತಿದ್ದೇನೆ.
ಎಲವೋ ದುರಹಂಕಾರಿ, ಅನುಭವಿಸು ಹಾಗಾದರೆ.
ಅಮ್ಮ! ಬನ್ನಿ ಕುಮಾರ, ಬನ್ನಿ. ಅಯ್ಯೋ ಅಯ್ಯೋ, ಏನೀ ಘೋರ! ನನ್ನ ಕುಮಾರನಿಗೆ ಈ ಸ್ಥಿತಿ ತಂದವರು ಯಾರು? ಯಾರವರು?
ನಾನೇ. ನಿನ್ನ ಕುಮಾರನಿಗೆ ಈ ಸ್ಥಿತಿ ತಂದವನು ನಾನೇ ಪಾರ್ವತಿ.
ನೀವೇ ಸ್ವಾಮಿ? ಈ ಘೋರ ಶಿಕ್ಷೆ ನೀಡಲು ನನ್ನ ಕುಮಾರ ಮಾಡಿದ ಅಪರಾಧವಾದರೂ ಏನು?
ನಾನು ಒಳಗೆ ಬರಲು ಅಡ್ಡಿಪಡಿಸಿದ್ದೇ ಅವನು ಮಾಡಿದ ಅಪರಾಧ.
ಸ್ವಾಮಿ, ಬಾಲಕನೆಂಬ ಕರುಣೆಯೂ ನಿಮಗೆ ಬರಲಿಲ್ಲವೇ?
ಆ ಕಾರಣ ನನಗೆ ಗೊತ್ತಿಲ್ಲ ದೇವಿ. ಆ ಸಂದರ್ಭದಲ್ಲಿ ಆವೇಶ ನನ್ನನ್ನು ಆವರಿಸಿ ಈ ಕೃತ್ಯಕ್ಕೆ ಕಾರಣವಾಗಿಸಿದೆ.
ಸ್ವಾಮಿ, ಇವನು ನನ್ನ ಮಾನಸ ಪುತ್ರ. ದಯಮಾಡಿ ಇವನನ್ನು ಬದುಕಿಸಿಕೊಡಿ.
ಅದು ಹೇಗೆ ಸಾಧ್ಯ ಪಾರ್ವತಿ?
ಈಗ ನಿನ್ನ ಕುಮಾರನ ರುಂಡ ಬ್ರಹ್ಮಾಂಡದಲ್ಲಿ ಲೀನವಾಗಿದೆ.
ಅದೇನೋ ನನಗೆ ತಿಳಿಯದು. ನನಗೆ ನನ್ನ ಕುಮಾರ ಬೇಕು. ಇಲ್ಲವಾದರೆ ಈ ಪಾರ್ವತಿಯ ರೌದ್ರಾವತಾರಕ್ಕೆ ಸರ್ವಲೋಕಗಳು ಸರ್ವನಾಶವಾಗಿ ಹೋಗಿಬಿಡುತ್ತವೆ.
ಶಾಂತಳಾಗು ದೇವಿ, ಶಾಂತಳಾಗು. ಇದೆಲ್ಲವೂ ವಿಧಿನೇಮ. ನಿನ್ನ ಕುಮಾರನಿಗೆ ಮರುಜೀವ ಕರುಣಿಸುತ್ತೇನೆ, ಚಿಂತಿಸಬೇಡ. ಹೀಗೆ ಅಭಯವಿತ್ತ ಶಿವನು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ ಮನುಷ್ಯರಾದಿಯಾಗಿ ಪಶು ಪಕ್ಷಿ ಪ್ರಾಣಿಗಳ ತಲೆ ಕತ್ತರಿಸಿ ತನ್ನಿರಿ ಎಂದು ದೇವಗಣಗಳಿಗೆ ಅಪ್ಪಣೆ ಮಾಡುತ್ತಾನೆ. ಶಿವನ ಅಪ್ಪಣೆಯನ್ನು ಪಾಲಿಸಿದ ದೇವಗಣ ಆನೆಯ ರುಂಡವನ್ನು ತರುತ್ತಾರೆ. ಆಗ ಶಿವನು ಆ ರುಂಡವನ್ನೇ ಬಾಲಕನ ಶರೀರಕ್ಕೆ ಇರಿಸಿ ಮರುಜೀವ ಕರುಣಿಸುತ್ತಾನೆ.
ಅಮ್ಮ, ಅಮ್ಮ! ಕುಮಾರ, ಬದುಕಿದೆಯಾ ಕಂದ, ಬದುಕಿದೆಯಾ?
ದೇವಿ, ನಿನ್ನ ಮಾನಸ ಪುತ್ರನಿಗೆ ಮರುಜೀವ ಕರುಣಿಸಿದ್ದೇನೆ. ಈಗಲಾದರೂ ಸಮಾಧಾನವಾಯಿತೇ?
ಸ್ವಾಮಿ, ನನ್ನ ಕುಮಾರನಿಗೆ ಮರುಜೀವ ಕರುಣಿಸಿದಿರಿ ನಿಜ. ಆದರೆ ಈ ಆನೆಯ ಮುಖ?
ದೇವಿ, ಆನೆಯ ಮುಖವಿರುವ ಈ ನಿನ್ನ ಕುಮಾರ ಇಂದಿನಿಂದ ಗಜಮುಖನೆಂದು ಕರೆಸಿಕೊಳ್ಳುವುದರೊಂದಿಗೆ ಸರ್ವ ದೇವಾನುದೇವತೆಗಳಿಗೂ ಅಗ್ರಪೂಜಿತನಾಗುತ್ತಾನೆ.
ಧನ್ಯಳಾದೆ ಸ್ವಾಮಿ.
ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ. ನಾಷ್ಟ ಮಾಡಿಲ್ಲ ಯಾರು? ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ.
ನಾಟಕ ನೋಡ್ಕೊಂಬಂದ್ವಿ. ಈಗ ಇಲ್ಲಿ ನಾವು ನವನಗರಕ್ಕೆ ಬಂದೀವಿ. ನವನಗರ ಗಣೇಶ್ ಕಾಲೋನಿ, ಈಶ್ವರ ನಗರ. ಇಲ್ಲಿ ಕವಳ ಗಣಪತಿ, ಕವಳ ಗುಹೆ ಐತಲ್ಲ, ಅಲ್ಲಿ ಕವಳೇಶ್ವರದ ಈಶ್ವರದ ದೇವಸ್ಥಾನ ಐತಲ್ರಿ, ಆ ಥರ ನಾ ಇಲ್ಲಿ ಥೀಮ್ ಮಾಡ್ಯಾರ. ಹೆಂಗೈತಿ ಅಂತ ನೋಡೋಣ ಬರ್ರಿ.
ಬಗ್ಗೆ ಹೋಗ್ರಮ್ಮ.
ಬಗ್ಗಿ ಹೋಗ್ಬೇಕಿಲ್ಲಿ. ಆಂಟಿ, ಅಕ್ಕತಿಲ್ರಿ? ಹ್ಞೂ, ನೀವು ನಡ್ರಿ. ಇವ್ರು ನಡೆಯವಲ್ರಿ, ಕುಂತ ಹೊಂಟ್ಲಿಕ್ಕೆ. ಶಿವ, ಬಡ ಬಡ ನಡ್ರಿ.
ಅಯ್ಯ, ಇವ್ರ ಮುಂದಕ್ಕೆ ಹೋಗತ್ತಿಲ್ಲ.
ಕುಂದಿರ್ತನ್ ತಡಿ ಹಂಗಂದ್ರ ಇಲ್ಲೇ ಸುಮ್.
ಓಯ್ ಅಪ್ಪ, ಹತ್ತಿದವ ನಡಿ. ಏ ಅಪ್ಪ, ನೀವ್ ಹೋಗೋ.
ಏ ಪ್ರಸಾದ್, ಆದ್ರೂ ಬಗ್ಗಸ್ಲೇ ಒಂದೊಂದ್ ಕಡೆ ಬಡದ್ ಗಿಡದಿತ್ತ.
ಅಲ್ರಿ, ಅವ್ ನಡ್ಕೋತ ಹೋದ್ರ ಅವ್ ನಡಿತೈತಿ.
ನಡೀತೈತೆ.
ಅವ್ನ್ ಟಚ್ ಆಗಂಗಿಲ್ಲ ಅದು.
ಓ ಓ, ನಿನ್ನೂ ಮಾಡ್ತೀನಿ ತಡಿ.
ಇದು ಕುಂತ ಹೋಗುದ.
ಬಾಯ್. ಬೋ ಬನ್ನಿ, ಒಂದು ಸೆಕೆಂಡ್ ನೋಡ್ತೀನಿ. ಹಾ ತಡಿ. ಬರ್ರಿ. ನೋಡ್ರಿ ಇಲ್ಲಿ ಹೆಂಗೈತೆ ಎಕ್ಸ್ಪೀರಿಯನ್ಸ್, ಹೆಂಗೈತೆ? ಕುಂದ್ರಬೇಕಿಲ್ಲೇ. ಕುಂತ ಬಿಡ್ರಿ ಆಂಟಿ, ಕುಂತ ಬಿಡ್ರಿ ಆಂಟಿ, ಹಿಂಗ ಕುಂತ ಬರ್ಬೇಕು. ಅಯ್ಯೋ ದೇವ್ರೇ. ಓ ಹೆಂಗೈತ್ರಿ ಆಂಟಿ? ಕವಳ ಗವೇಶ್ವರ, ಕವಳೇಶ್ವರ. ಇಲ್ಲಿ ಕುಂತ ಬರ್ರಿ.
ಮುಂದ್ ಬರ್ರಿ ಹಂಗ, ಅಕ್ಕ ಸ್ವಲ್ಪ ಮುಂದೋರಿ ಹಂಗ.
ನೋಡಿ ಬಿಡ.
ಅಕ್ಕ ದಾಟ್ರಿ, ಒಂದ್ ಸ್ವಲ್ಪ ಪಟ್ ಪಟ್ ದಾಟ್ರಿ.
ಇನ್ನೊಂದ್ ತೆಗಿ, ಇನ್ನೊಂದು ಫಾಟ್.
ಅಕ್ಕ ದಾಟ್ರಿ.
ಹಾ ರೀ.
ಬಾರೋ ಹುಲಿ, ದಾಟ್ರಿ ಒಂದ್ ಸ್ವಲ್ಪ ಪಟ್ ಪಟ್ ದಾಟ್ರಿ.
ಹಗರ.
ದಾಟ್.
ನಡೀರಿ, ಮುಂದ್ ನಡ್ರಿ.
ಅಕ್ಕ ದಾಟ್ರಿ, ಒಂದ್ ಸ್ವಲ್ಪ ಪಟ್ ಪಟ್ ದಾಟ್ರಿ.
ಮುಂದ್ ನಡ್ರಿ, ಮುಂದ್ ನಡ್ರಿ.
ದಾಟ್ರಿ, ದಾಟ್ರಿ, ದಾಟ್ರಿ.
ಸೊ ನೋಡ್ರಿ, ನೋಡಿದ್ರಲ್ಲ, ನಾವು ಕವಳೇಶ್ವರ ಗಣಪತಿ ನೋಡ್ಕೊಂಬಂದ್ವಿ. ಮಸ್ತ್ ಇತ್ತು, ಫುಲ್ ಎಂಜಾಯ್ ಮಾಡಿದ್ವಿ. ಹಂಗೆ ಒಂದಿಷ್ಟು ಫೋಟೋಸ್ ಅಂತ ತಕೊಂಡ್ವಿ. ಇವರು ನಮ್ಮ ಸಿಸ್ಟರ್, ಇವರು ಸಿಕ್ಕಿದ್ರು ಗಣಪತಿ ಹಬ್ಬ ನೋಡೋದ್ರಾಗನ. ನೋಡ್ರಿ, ಯಾರ್ಯಾರು ಎಲ್ಲೆಲ್ಲಿ ಹೆಂಗೆ ಸಿಗ್ತಾರೆ ನೋಡ್ರಿ ಗಣಪತಿ ಹಬ್ಬದಾಗನ. ಈಗ ಭಾಳ ಹಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕರು, ಎಷ್ಟು ಖುಷಿ ಅನ್ನಿಸ್ತು. ಸೊ ಹಿಂಗೆಲ್ಲ ನೋಡ್ರಿ ಡೆಕೋರೇಷನ್ ಎಲ್ಲ, ಫೋಟೋಸ್ ತಗೊಳಕ್ಕೂ ಒಂಥರ ಮಜಾ ಅನ್ನಿಸ್ತು. ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಎಲ್ಲ ಫೋಟೋಸ್ ತಕೊಂಡು ಹಾಕೇನೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡಿದ್ರಾತಂತೇಳಿ. ಸೊ ಈ ಗಣಪತಿ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಹೆಂಗಾಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಸೊ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ.